ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ಡಿಜಿಟಲ್ ವಾಹಿನಿ, ನಾನು Shashidhar Bhat. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡುವುದನ್ನು ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನನ್ನ ಈ ಒಂಟಿ ಯತ್ನಕ್ಕೆ ತಮ್ಮ ಬೆಂಬಲ ಇರಲಿ, ತಮ್ಮ ಬೆಂಬಲವೇ ನನಗೆ ಶ್ರೀರಕ್ಷೆ. ಎಸ್ ಪ್ರಿಯ ವೀಕ್ಷಕರೇ, ಒಂದು ಬಹಳ ಮುಖ್ಯವಾದ ಪ್ರಶ್ನೆ ನನ್ನನ್ನು ಕಾಡ್ತಾ ಇರುವುದು ಜೆ ಡಿ ಎಸ್ ಬಗ್ಗೆ, ಜಾತ್ಯತೀತ ಜನತಾದಳ. ಈ ಒಂದು ಚುನಾವಣೆಯ ನಂತರ ಜನತಾದಳದ ರಾಜಕೀಯ ಭವಿಷ್ಯದ ಬಗ್ಗೆ ಯೋಚನೆ ಮಾಡಬೇಕಾದ ಒಂದು ಸಂದರ್ಭ ಒದಗಿ ಬಂದಿದೆ ಅಂತ ನನಗೆ ಅನಿಸುತ್ತೆ. ಎಂದೂ ಕೂಡ ಇಂಥ ಹೀನಾಯ ಸೋಲನ್ನು ಜನತಾ ಪರಿವಾರ ಅನುಭವಿಸಿರಲಿಲ್ಲ. ಹತ್ತೊಂಬತ್ತು ನೂರ ಎಂಬತ್ಮೂರರಿಂದ ಈ ಪಕ್ಷ ಕರ್ನಾಟಕದಲ್ಲಿ ಐತಿಹಾಸಿಕ ಮಹತ್ವದ ಹೆಜ್ಜೆ ಗುರುತುಗಳನ್ನು ಮೂಡಿಸಿದ ಪಕ್ಷ. ಹೆಗಡೆ, Devegowda ಅತ್ಯುತ್ತಮವಾದ ಆಡಳಿತವನ್ನು ರಾಜ್ಯದಲ್ಲಿ ಕೊಟ್ಟಿದ್ದಾರೆ. Devegowda ರು ಮುಖ್ಯಮಂತ್ರಿಯಾಗಿ, ಪ್ರಧಾನಿಯಾಗಿ ಎಲ್ಲರೂ ಮೆಚ್ಚುವಂಥ ಕೆಲಸ ಮಾಡಿದ್ದಾರೆ. ಆದರೆ ಈ ಪಕ್ಷದ ರಾಜಕೀಯ ಸಿದ್ಧಾಂತಗಳೇನಿವೆ, ಆ ರಾಜಕೀಯ ಸಿದ್ಧಾಂತಕ್ಕೆ ಸಂಬಂಧಪಟ್ಟಾಗೆ ಹಲವಾರು ಪ್ರಶ್ನೆಗಳಿವೆ. ಹೆಗಡೆ ಮತ್ತು Devegowda ರ ನಡುವೆ ಜಗಳ ಬಂದಾಗ ಅದಕ್ಕೆ ಕಾರಣವಾದದ್ದು ಬಿಜೆಪಿ ಕಾಂಗ್ರೆಸ್ ಎರಡೂ ಪಕ್ಷವನ್ನು ಸಮಾನಾಂತರ ದೂರದಲ್ಲಿ ಇಡಬೇಕು ಅನ್ನುವುದು Devegowda ರ ವಾದ ಆಗಿತ್ತು. ಆದರೆ ಹೆಗಡೆಯವರು ಆಗಲೇ ಬಿ ಜೆ ಪಿಯ ಕಡೆಗೆ ವಾಲ್ತಾ ಇದ್ರು. ಇದಕ್ಕೆ Devegowda ರು ಪ್ರತಿಭಟನೆ ಮಾಡಿದ್ರು. ಅವರ ಆ ಆ ಒಂದು ತಾತ್ವಿಕ ನಿಲುವು ಬಹಳ ಮಹತ್ವದ್ದಾಗಿತ್ತು, ಎಲ್ಲರೂ ಅಪ್ರಿಸಿಯೇಟ್ ಮಾಡುವ ಹಾಗಿತ್ತು. ಕಾಲ ಬದಲಾಗೋಯಿತು. ಕಾವೇರಿಯಲ್ಲಿ, ಹೇಮಾವತಿಯಲ್ಲಿ ಸಾಕಷ್ಟು ನೀರುಗಳು ನೀರು ಹರಿತು. Devegowda ರು ಬದಲಾದರೆ, ಕುಮಾರಸ್ವಾಮಿ ಬದಲಾದರೆ ಗೊತ್ತಿಲ್ಲ, ಅಂತೂ ಬದಲಾಗಿದ್ದರು. ಯಾವ ಎರಡು ಪಕ್ಷವನ್ನು ದೂರದಲ್ಲಿಟ್ಟು, ಸಮಾನಾಂತರ ದೂರದಲ್ಲಿಟ್ಟು ರಾಜಕಾರಣ ಮಾಡಬೇಕು ಅನ್ನುವ ತೀರ್ಮಾನ ಕೈಗೊಂಡು ಜನತಾ ಪರಿವಾರ ಒಡೆಯೋದಕ್ಕೆ ಕಾರಣರಾದರು. ಆ ಎರಡೂ ಪಕ್ಷಗಳ ಜೊತೆ ಜಾತ್ಯತೀತ ಜನತಾದಳ ಅಧಿಕಾರವನ್ನು ಹಂಚಿಕೊಂಡಿತ್ತು. ಆಗ ಮೂಡಿದ ಪ್ರಶ್ನೆ ಅವರ ಬದ್ಧತೆಯ ಕುರಿತು. ಅವರು ಯಾವ ವಿಚಾರಕ್ಕೆ ಬದ್ಧರಾಗಿದ್ದಾರೆ, ಯಾವುದಕ್ಕೂ ಬದ್ಧರಾಗಿಲ್ಲ. ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷವನ್ನು ಸಮಾನಾಂತರ ದೂರದಲ್ಲಿ ಇಡ್ತೀವಿ ಅಂತ ಹೇಳಿದವರು ಅವರನ್ನು ಸಮಾನವಾಗಿ ಅಪ್ಪಿಕೊಂಡಿದ್ದು ಈ ಶತಮಾನದ ಒಂದು ರಾಜಕೀಯ ಚೋದ್ಯಗಳಲ್ಲಿ ಒಂದು ಅಂತ ನನಗೆ ಅನಿಸುತ್ತೆ.
ಕುಮಾರಸ್ವಾಮಿ ಬಿ ಜೆ ಪಿಯ ಜೊತೆ ಸರ್ಕಾರ ಮಾಡಿದಾಗ Devegowda ರು ಕಣ್ಣೀರು ಹಾಕಿದ್ರು. ಆದರೆ ಈಗ ಅವರು ಕಣ್ಣೀರು ಹಾಕ್ತಾ ಇರುವ ಇಲ್ಲೋ ನನಗೆ ಗೊತ್ತಿಲ್ಲ. ಕುಮಾರಸ್ವಾಮಿ ಹೆಚ್ಚು ಹತಾಶರಾಗಿದ್ದಾರೆ ಈ ಸಂದರ್ಭದಲ್ಲಿ. ಸೋಲು ಅವರನ್ನು ಕಂಗೆಡಿಸಿದೆ. ಅದಕ್ಕಿಂತ ಮುಖ್ಯವಾಗಿ ಅವರ ಮಗ ಚುನಾವಣೆಯಲ್ಲಿ ಸೋತಿದ್ದಾರೆ. ಅದರ ಭವಿಷ್ಯ ಅವರಿಗೆ ಬಹಳ ದೊಡ್ಡದಾಗಿ ಕಾಡ್ತಾ ಇದ್ದಾಗಿದೆ. ಆದರೆ ಕಳೆದ ಎರಡು ದಿನಗಳಿಂದ ಒಂದು ಸುದ್ದಿ ಬರ್ತಾ ಇದೆ. ಅದು ಯಾವ ಸುದ್ದಿ? ಆ ಸುದ್ದಿಯ ಪ್ರಕಾರ ಮುಂಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ನಡುವೆ ಒಂದು ಹೊಂದಾಣಿಕೆ ಆಗುತ್ತೆ ಅನ್ನುವ ಸುದ್ದಿ. ಈ ಸುದ್ದಿಯನ್ನು ಯಾರೂ ಕೂಡ ಜೆ ಡಿ ಎಸ್ನವರು ಕನ್ಫರ್ಮ್ ಮಾಡಿಲ್ಲ, ಅವರಿಂದ ಅಧಿಕೃತವಾದ ಹೇಳಿಕೆ ಬಂದಿಲ್ಲ. ಆದರೆ ಈ ಒಂದು ಸುದ್ದಿ ಮಾಧ್ಯಮಗಳಲ್ಲಿ ಹರಡ್ತಾ ಇದೆ, ಮಾಧ್ಯಮಗಳಲ್ಲಿ ಈ ಬಗ್ಗೆ ವರದಿಗಳು ಬರ್ತಾ ಇವೆ. ಆದ್ದರಿಂದ ಇದು ಸಂಪೂರ್ಣವಾಗಿ ಸುಳ್ಳು ಅಂತ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಮಾಧ್ಯಮಗಳಲ್ಲಿ ಯಾರೋ ಇಂಥ ಒಂದು ಆಲೋಚನೆ ಇದೆ ಅನ್ನುವುದನ್ನು ಮಾಧ್ಯಮಗಳಿಗೆ ತಲುಪಿಸಿರ್ತಾರೆ. ಅವರು ಬಿ ಜೆ ಪಿ ಅವರು ಇರ್ಬೋದು, ಜೆ ಡಿ ಎಸ್ ಇರ್ಬೋದು. ಈ ಆಲೋಚನೆ ಬಿ ಜೆ ಪಿದೋ ಜೆ ಡಿ ಎಸ್ದೋ ಅಥವಾ B J P J D S ಎರಡೂ ಪಕ್ಷಗಳಲ್ಲಿ ಕಾಂಗ್ರೆಸ್ ವಿರೋಧಿಸುವುದಕ್ಕಾಗಿ ಈ ಒಂದು ಮೈತ್ರಿ ಮಾಡಿಕೊಳ್ಳುವ ಆಲೋಚನೆ ಇದೆಯೋ ಗೊತ್ತಿಲ್ಲ, ಇದು ಯಾವ ರೀತಿ ಅನ್ನೋದು ಗೊತ್ತಿಲ್ಲ ನನಗೆ. ಆದರೆ ಒಂದು ಹೇಳ್ತೀನಿ, ಇದು ಜೆ ಡಿ ಎಸ್ ಮೇಲೆ ಬೀರುವ ಪರಿಣಾಮ ಯಾವುದು ಅಂತ. ನನ್ನ ಪ್ರಕಾರ ಇದು ಸುಸೈಡಲ್ ಜೆ ಡಿ ಎಸ್ಗೆ. ಜೆ ಡಿ ಎಸ್ ತನ್ನ ಹಳೆಯ ನಿಲುವಿನಂತೆ ಎರಡು ಪಕ್ಷವನ್ನು ಸಮಾನಾಂತರವಾಗಿ ದೂರದಲ್ಲಿಟ್ಟು ತಾತ್ವಿಕ ರಾಜಕಾರಣ ಮಾಡಿದರೆ ಅವರಿಗೆ ಭವಿಷ್ಯ ಇದೆ. ಇಂದೆಲ್ಲ ನಾಳೆ ಕಾಂಗ್ರೆಸ್ ಬಗ್ಗೆ ಕೂಡ ಜನರಿಗೆ ಬೇಸರ ಆಗಬಹುದು. ಆ ಸಂದರ್ಭದಲ್ಲಿ ಜನ, ಕರ್ನಾಟಕ ಜನ ಜೆ ಡಿ ಎಸ್ ಆಯ್ಕೆ ಮಾಡೋದು ಅನಿವಾರ್ಯ ಆಗುತ್ತೆ. ಅಲ್ಲಿವರೆಗೆ ಪೇಷನ್ಸ್ ಬೇಕು, ತಾಳ್ಮೆ ಬೇಕು. ತಾಳ್ಮೆ ಮತ್ತು ಪೇಷನ್ಸ್ ಏನಂತೀವಿ ನಾವು, ತಾಳ್ಮೆಯನ್ನು ಕಳೆದುಕೊಂಡ ರಾಜಕಾರಣ ನಿಮ್ಮನ್ನು ಎಲ್ಲೋ ತಗೊಂಡು ಹೊತ್ತಾಕ್ಬಿಡುತ್ತೆ. ರಾಜಕಾರಣದಲ್ಲಿ ತಾಳ್ಮೆ ಬೇಕು. ಆದರೆ ಇವರು ಅಧಿಕಾರಕ್ಕಾಗಿ ಯಾರ ಜೊತೆ ಕೂಡ ಹೊಂದಾಣಿಕೆ ಮಾಡಿಕೊಳ್ಳಬಲ್ಲ ಮಾಡಿಕೊಳ್ಳುತ್ತಾರೆ ಅಂತ ಜನರಿಗೆ ಅನಿಸ್ಬಿಟ್ರೆ ಆ ಸಂದರ್ಭದಲ್ಲಿ ಮತ್ತೆ ಚಿಗುರು ಏಳೋದು ಕಷ್ಟ. ಎನಿವೆ, ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಎರಡು ಪಕ್ಷಗಳ ನಡುವೆ ಹೊಂದಾಣಿಕೆ ಆಯಿತು ಅಂತ ಇಟ್ಕೊಳ್ಳಿ, ಅದರ ಆಗುವ ಪರಿಣಾಮ ಏನು? ನಾನು ಹಿಂದೂ ಹೇಳಿದ್ದೆ, ಹಳೆ ಮೈಸೂರು ಪ್ರದೇಶದಲ್ಲಿ ಬಿ ಜೆ ಪಿ ತನ್ನ ಶಕ್ತಿಯನ್ನು ಬಲಪಡಿಸಿಕೊಳ್ಳದಂತೆ ತಡೆದಿದ್ದು ಜೆ ಡಿ ಎಸ್ ಅಂತ ನಾನು ಹೇಳಿದ್ದೆ. ಆದರೆ ಈಗ ಬಿ ಜೆ ಪಿಗೆ ಒಂದು ಹೊಸ ಬಾಗಿಲನ್ನು ಜೆ ಡಿ ಎಸ್ ತೆರೀತಾ ಇದೆ ಅಂತ ನನಗನ್ಸುತ್ತೆ. ಇದು ನಿಜ. ಆದರೆ ಒಂದೊಮ್ಮೆ ಎರಡು ಪಕ್ಷಗಳ ನಡುವೆ ಹೊಂದಾಣಿಕೆ ಆದರೆ ಬಿ ಜೆ ಪಿ ದಕ್ಷಿಣ ಕರ್ನಾಟಕದಲ್ಲಿ ಅಥವಾ ಹಳೆ ಮೈಸೂರು ಪ್ರದೇಶದಲ್ಲಿ ಇನ್ನಷ್ಟು ಪ್ರಬಲವಾಗ್ತಾ ಹೋಗುತ್ತೆ. ಅದಕ್ಕೊಂದು ಹೆದ್ದಾರಿ ಬಾಗಿಲು ತೆರೆದಂತೆ. ಅದನ್ನು ಮಾಡಿಕೊಟ್ಟಂತಹ ಒಂದು ಐತಿಹಾಸಿಕ ಪ್ರಮಾದದ ಜವಾಬ್ದಾರಿಯನ್ನು ಜೆ ಡಿ ಎಸ್ ಹೊರಬೇಕಾಗತ್ತೆ. ಬಿ ಜೆ ಪಿ ದಕ್ಷಿಣ ಕರ್ನಾಟಕದಲ್ಲಿ ಹಳೆ ಮೈಸೂರು ಪ್ರವೇಶ ಮಾಡಿದರೆ ಏನಾಗುತ್ತೆ ಪ್ರಬಲರಾದರೆ ಅಂತ? ಅವರು ಮೊದಲು ಬಲಿ ತೆಗೆದುಕೊಳ್ಳುವುದು ಜೆ ಡಿ ಎಸ್ ಪಕ್ಷವನ್ನು. ಇದನ್ನು ಬಿ ಜೆ ಪಿಯ ರಾಜಕೀಯ ಇತಿಹಾಸ ತೋರಿಸಿಕೊಡುತ್ತೆ. ಸನ್ಮಾನ್ಯ ಗೌರವಾನ್ವಿತ ಕುಮಾರಸ್ವಾಮಿ ಮತ್ತು Devegowda ರು ಈ ಬಗ್ಗೆ ಆಲೋಚನೆ ಮಾಡಬೇಕು. ಯಾವ ಯಾವ ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷದ ಜೊತೆ ಬಿ ಜೆ ಪಿ ಹೊಂದಾಣಿಕೆ ಮಾಡಿಕೊಂಡಿದೆಯೋ ಅಲ್ಲಿ ಆ ಪ್ರಾದೇಶಿಕ ಪಕ್ಷವನ್ನು ನುಂಗಿ ಹಾಕಿದೆ. Be careful. ನಿಮಗೆ ಮಹಾರಾಷ್ಟ್ರದಲ್ಲಿ ಶಿವಸೇನೆಯನ್ನು ಹೇಗೆ ಮುಗಿಸ್ತು ಅನ್ನೋದು ನಮ್ಗೆ ಗೊತ್ತಿದೆ. ಹೀಗೆ ಹಲವು ರಾಜ್ಯಗಳಲ್ಲಿ ಈ ವಿವರಗಳನ್ನ ಕೊಡಬಹುದು. ಸೊ ಒಂದೊಮ್ಮೆ J D S B J P ಹೊಂದಾಣಿಕೆಯಾದರೆ B J P ತಾನು ಹಳೆ ಮೈಸೂರು ಪ್ರದೇಶದಲ್ಲಿ ಪ್ರಬಲವಾಗ್ತಾ ಆಗ್ತಾ ಬಿ ಜೆ ಪಿಯನ್ನು ಅದು ನುಂಗುತ್ತೆ. ಆಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಎರಡು ಪಕ್ಷಗಳು ಮಾತ್ರ ಉಳಿತವೆ. ಬಿ ಜೆ ಪಿಗೆ ಅದು ಬೇಕು. ಪ್ರಾದೇಶಿಕ ಪಕ್ಷಗಳ ವಿಚಾರದಲ್ಲಿ ಏನಿದೆ ಅದು ನುಂಗುವುದೇ ಅದರ ಮೂಲಭೂತ ಗುಣ. ಯಾಕಂದರೆ ಪ್ರಾದೇಶಿಕತೆಯನ್ನು ಕಂಡ್ರೆ ಬಿ ಜೆ ಪಿಗೆ ಆಗಲ್ಲ. ಪ್ರಾದೇಶಿಕ ಸಂಸ್ಕೃತಿ, ಭಾಷೆ, ಪರಂಪರೆ ಇದು ಯಾವುದು ಬಿ ಜೆ ಪಿಗೆ ಆಗಲ್ಲ. ಅವರಿಗೆ ಒಂದೇ ಭಾಷೆ, ಒಂದೇ ದೇಶ ಅಂದರೆ ಈ ರಾಜ್ಯಗಳ ಅಸ್ಮಿತೆ ಏನಿದೆ, ಅಸ್ಮಿತೆ ಮೇಲೆ ಬಿ ಜೆ ಪಿಗೆ ಸಿಟ್ಟಿದೆ. ಇದು ಕುಮಾರಣ್ಣವರಿಗೆ, Devegowda ರಿಗೆ ಗೊತ್ತಿಲ್ವ? ಕೇವಲ ಕಾಂಗ್ರೆಸ್ ಮೇಲಿನ ಸಿಟ್ಟು ಮತ್ತು ಸಿದ್ದರಾಮಯ್ಯನವರ ಮೇಲಿನ ಸಿಟ್ಟಿನಿಂದ ಈ ಕೆಲಸವನ್ನು ಮಾಡೋದಕ್ಕೆ ಹೊರಟಿದ್ದಾರೆ. ಚುನಾವಣಾ ಗೇನ್ ಆಗಬಹುದು. ಎರಡು ಸೇರಿದರೆ ಎಸ್ ನಾಲ್ಕು ಆರು ಸ್ಥಾನಗಳನ್ನು ಜೆ ಡಿ ಎಸ್ ಕೊಟ್ಟರೆ ಅವ್ರು ಗೆದ್ದು ಬಿಡಬಹುದು. ಅದರಲ್ಲಿ ಯಾರೋ ಒಬ್ಬರು ಬಿ ಜೆ ಪಿ ತಿರುಗಿ ಬಂದರೆ ಕೇಂದ್ರದಲ್ಲಿ ಸಚಿವರು ಆಗಬಹುದು ಒಬ್ಬರಿಬ್ಬರು. ಆದರೆ ರಾಜ್ಯದ ಸ್ಥಿತಿ ಏನು? ರಾಜ್ಯದ ಪ್ರಾದೇಶಿಕತೆ ಸ್ಥಿತಿ ಏನು? ಅದರ ಜೊತೆಗೆ ದೊಡ್ಡ ಪ್ರಮಾಣದಲ್ಲಿ ಜೆ ಡಿ ಎಸ್ ಅನ್ನು ಬೆಂಬಲಿಸ್ತಾ ಬಂದಂಥ ಅಲ್ಪಸಂಖ್ಯಾತ ಸಮುದಾಯದ ಕಥೆ ಏನು? ಕಳೆದ ಬಾರಿ ಮಾಡೇ ಇಲ್ಲ ಅಂತ ಒಂದು ಅಪಪ್ರಚಾರ ನಡೀತು, ನಾನು ಒಪ್ಪಲ್ಲ ಅಂತ. ರಾಮನಗರದಲ್ಲಿ ಎಸ್ಪೆಷಲಿ ಮುಸ್ಲಿಂ ಕ್ಯಾಂಡಿಡೇಟ್ ಇದ್ದರು ಮುಸ್ಲಿಂ ಹಾಕ್ತಾರ. ಆದರೆ ಒಟ್ಟಾರೆಯಾಗಿ ಉಳಿದ ಕಡೆ ಜೆ ಡಿ ಎಸ್ಗೆ ಬಂದ ಮತದಲ್ಲಿ ಗಣನೀಯವಾಗಿ ಮುಸ್ಲಿಂ ಅಲ್ಪಸಂಖ್ಯಾತರ ಮತ ಇದೆ. ಅವರನ್ನೇನು ಮಾಡ್ತೀರಿ ಬಿ ಜೆ ಪಿ ಜೊತೆ ಸೇರ್ಕೊಂಡು? ಅದ್ರ ಜೊತೆಗೆ ನೀವು ಹನುಮಾನ್ ಚಾಲೀಸ ಹಾಡೋದಕ್ಕೆ ಶುರು ಮಾಡ್ತೀರಾ ಕುಮಾರಸ್ವಾಮಿ ಅವರೇ? ಕೇಸರಿ ಶಾಲ ಹಾಕಿಕೊಂಡು ಓಡಾಡ್ತೀರಾ? ನಿಮ್ಮ ನಂಬಿಕೆ ಏನಾಗುತ್ತೆ?
ಯೋಚನೆ ಮಾಡಬೇಕಾದ್ದು ಕುಮಾರಸ್ವಾಮಿಯವರು. ತಕ್ಷಣ ರಾಜಕೀಯ ಕಾರಣದಿಂದ ಬಿ ಜೆ ಪಿಯ ಜೊತೆ ಅವರು ಹೊಂದಾಣಿಕೆ ಮಾಡ್ಕೊಂಡ್ರೆ, ಎಸ್, ನಾನು ಮುಗಿಬೋದ it will be suicidal, ಅದು ಆತ್ಮಘಾತುಕತನದ್ದಾಗುತ್ತೆ ಜೆ ಡಿ ಎಸ್ಗೆ. ಹಾಗೂ ಜನತಾ ಪರಿವಾರದ ಒಂದು ಅದ್ಭುತವಾದ ಇತಿಹಾಸ ಕೊನೆಗೊಳ್ಳುತ್ತೆ. B J P J D ಎಸ್ನನ್ನು ಇವತ್ತಲ್ಲ ನಾಳೆ ನುಂಗುತ್ತೆ. ಅದರ ಜೊತೆಗೆ ಜೆ ಡಿ ಎಸ್ಸನ್ನು ನಂಬಿಕೊಂಡಂಥ ಜನಸಮುದಾಯ ಇದೆಯಲ್ಲ, ಬಿ ಜೆ ಪಿ ಮತ್ತು ಕಾಂಗ್ರೆಸ್ಸನ್ನು ಸಮಾನ ಅಂತರದಲ್ಲಿ ಇಬ್ಬರನ್ನು ದೂರ ಇಡಬೇಕು, ಇಬ್ಬರನ್ನು ಲೈಕ್ ಮಾಡಲ್ಲ ಅನ್ನುವ ಮತದಾರರಿದ್ದಾರಲ್ಲ, ಅವ್ರ ಕಥೆ ಏನು ಸ್ವಾಮಿ? ಬಹಳ ಒಬ್ಬ ಮತದಾರನಾಗಿ ನಾನು ಬಹಳ ವರ್ಷಗಳ ಕಾಲ ಜನತಾ ಪರಿವಾರಕ್ಕೆ ಮತ ಹಾಕ್ತಾ ಬಂದವನು. ನನ್ನಂಥವ್ರು ಇದೀವಲ್ಲ, ಕಾಂಗ್ರೆಸ್ ಮತ್ತು ಬಿ ಜೆ ಪಿಗೆ ಎಂದೂ ಮತ ಹಾಕದಿರುವ ನನ್ನಂಥವ್ರು ಇದೀವಲ್ಲ, ಏನು ಮಾಡ್ತೀರಿ ಅದಕ್ಕೆ? ನಮ್ಮ ಜನರ ಮುಂದಿರುವ ಈ ಒಂದು ಆಪ್ಷನನ್ನು ತಾವು ನಾಶಪಡಿಸ್ತಿದ್ದೀರಲ್ಲ, ಇದ್ರ ಬಗ್ಗೆ ತಾವು ಏನು ಹೇಳ್ತೀರಿ ಕುಮಾರಣ್ಣವರೇ? ಆದ್ದರಿಂದ ಇದು ಬಹಳ ಕುತೂಹಲಕರವಾದದ್ದು. ತಕ್ಷಣದ ಸಿಟ್ಟೇನಿದೆ, ನೆಗಡಿ ಆಗಿದೆ ಅಂತ ಮೂಗು ಕೊಯ್ಕೊಳ್ಳೋಕೆ ಹೋದರೆ ಮೂಗು ಇಲ್ಲದಿರುವುದು ಜೆ ಡಿ ಎಸ್ಗೆನೆ. ಜೆ ಡಿ ಎಸ್ ಅಂಥ ಒಂದು ಕೆಲಸಕ್ಕೆ ಕೈ ಹಾಕಲ್ಲ ಅಂತ ನನಗನ್ಸುತ್ತೆ, ಗೊತ್ತಿಲ್ಲ. ಆದರೆ ಕಾಂಗ್ರೆಸ್ ಮೇಲೆ ಅಪಾರವಾದ ಸಿಟ್ಟು ಜೆ ಡಿ ಎಸ್ಗಿದೆ. ಅವರ ಸಿಟ್ಟನ್ನು ಬಳಸಿಕೊಂಡು ಅವರನ್ನೇ ಕಬಳಿಸುವುದಕ್ಕೆ ಬಿ ಜೆ ಪಿ ಸಿದ್ಧ ಆಗಿದೆ. ಇವತ್ತು ಇದು ಈ ಹೊತ್ತಿನ ರಾಜಕೀಯ ಚಿತ್ರಣ. ಎನಿವೆ ಪ್ರಿಯ ವೀಕ್ಷಕರೇ, ನನ್ನ ಈ ಒಂದು ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆಯೇ ಸಹಾಯ ಮಾಡಿ. ನನ್ನ ಜೊತೆಗೆ ನಿಲ್ಲಿ, ಜೊತೆಯಾಗಿ ಹೆಜ್ಜೆ ಹಾಕೋಣ. ಎಲ್ಲರಿಗೂ ನಮಸ್ಕಾರ.